ನಮಸ್ಕಾರ ರೀ ಎಲ್ಲರಿಗೂ. ಸಣ್ಣ ಹುಡುಗರಿಗೆ ಔಷಧದು ತಗೋಬೇಕಂತಂದ್ರೆ ಮೂಗು ಹಿಡ್ದು ಹಾಕಬೇಕ್ರಿ, ಅಷ್ಟು ಕಾಡತಿರ್ತಾವ. ಆದ್ರೆ ಅದೇ ರೀತಿ ಚಂದಂಗಿ ತಿನ್ಕೋತಾ ಇದ್ರೆ ಯಾವ ಔಷಧ ಹಾಕು ಜರೂರತ್ತೂ ಇರಂಗಿಲ್ಲ ರೀ. ಅದಕ್ಕಂತ ಹೇಳಿ ನಿಮ್ಗೆ ಒಂದು ಭಾಳ ಆರೋಗ್ಯಕ್ಕೆ ಒಳ್ಳೇದಾಗಿರುವಂತಹ ಮಸ್ತಾಗಿರುವಂತಹ ಒಂದು ನಾಷ್ಟಾ ರೆಸಿಪಿಯನ್ನು ತೊಗೊಂಡು ಬಂದೀವಿ. ಸಣ್ಣ ಹಿಡಿದು ದೊಡ್ಡವ್ರ ತನಕ ಎಲ್ಲರಿಗೂ ಆರೋಗ್ಯಕ್ಕೆ ಒಳ್ಳೇದ್ರಿ. ಹಾಗಾದ್ರೆ ಹೆಂಗೆ ಮಾಡೋದಂತೇಳಿ ಇವತ್ತಿನ ವಿಡಿಯೋದಾಗ ನೋಡೋಣ. ಅದಕ್ಕಿಂತ ಮೊದಲ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೆ ಇದ್ರಾಗ ನಾವೇನು ತೊಗೊಂಡಿದ್ದೇವೆ ರೀ, ಒಂದು ಯಾವ್ದಾರ ಒಂದು ಬೌಲ್ದಾಗ ಅಥವಾ ಒಂದು ಪಾತ್ರೆದಾಗ ಒಂದು ಕಪ್ ಜೋಳದ ಹಿಟ್ಟು, ಅದಕ್ಕೆ ಒಂದು ಅರ್ಧ ಕಪ್ಕಿನ ಸ್ವಲ್ಪ ಕಡಿಮೆ ಕಡಲೆ ಹಿಟ್ಟು ಹಾಕೋಣರಿ. ಹಂಗೆ ಸಣ್ಣಗೆ ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕೋಣರಿ. ಕ್ಯಾಬೇಜ ನಾವು ಚಂದಾಗಿ ಹಿಂಗೆ ಕಟ್ ಮಾಡಿ ಇಟ್ಟಿದ್ದೇವೆ, ಹೆರ್ಚಿಟ್ಕೊಂಡಂತ ಕ್ಯಾಬೇಜ್ ಹಾಕಿದೇವೆ ರೀ. ಆಮೇಲೆ ತ ನೆಕ್ಸ್ಟ್ ಅದಕ್ಕೆ ಏನು ರೀ ಅಂತಂದ್ರೆ ಬೀನ್ಸನ್ನು ಸಣ್ಣಂಗೆ ಕಟ್ ಮಾಡಿ ಹಾಕಿದೇವೆ ರೀ. ಹಂಗೆ ತರಕಾರಿಗಳೊಳಗೆ ನಿಮ್ಗೆ ಯಾವ ಬೇಕೋ ಅವೆಲ್ಲ ಹಾಕ್ಬೋದು ರೀ. ಸ್ವಲ್ಪ ಗಜ್ರಿ, ಹಂಗೆ ಹಸಿ ಬಟಾಣಿ ಅಥವಾ ಗ್ರೀನ್ ಪೀಸನ್ನು ಹಾಕ್ರಿ. ನೆಕ್ಸ್ಟ್ ಕ್ಯಾ ಹಸಿಮೆಣ್ಸಿಕಾಯಿ ಇದಾವ್ರಲ್ಲ, ಅವು ಎಷ್ಟು ಬೇಕೋ ನೋಡಿ ಅಷ್ಟು ಹಾಕ್ರಿ. ಹಂಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ. ಅದಾದ ಮೇಲೆ ತ ಮುಂದಕ್ಕೆ ಏನ್ರಿ ಅಂತಂದ್ರೆ ಇದಕ್ಕೊಂದು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಉಪ್ಪು ಹಾಕ್ರಿ. ಹಾಕಿ ನೀವು ಅದನ್ನು ಚಂದಂಗಿ ಮಿಕ್ಸ್ ಮಾಡ್ಬೇಕಾಕತ್ರಿ. ಕರೆಕ್ಟಾಗಿ ಅದನ್ನೆಲ್ಲಾನು ಮಿಕ್ಸ್ ಮಾಡಿ ಅಂದ್ರೆ ಇದ್ರಾಗ ಏನೇನು ಎಲ್ಲ ತರಕಾರಿ ಇದ್ದೂರ್ಲ್ಯಾ ಎಲ್ಲನೂ ಆರೋಗ್ಯಕ್ಕೆ ಒಳ್ಳೇದ ರೀ, ಹೌದಿಲ್ರಿ? ಹಂಗೆ ನೆಕ್ಸ್ಟ್ ಇದ್ರಾಗ ಏನು ಮಾಡ್ರಿ ಅಂತಂದ್ರೆ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಮೊಸರು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇದ್ರೆ ಮೊಸರನ್ನು ಹಾಕ್ರಿ. ಅದ್ರಾಗ ಒಂದು ಸ್ವಲ್ಪ ನೀರು ಹಾಕ್ರಿ. ಮತ್ತೊಂದು ಕಪ್ ನಾವು ನೀರನ್ನು ಹಾಕಿ ಚಂದಂಗಿ ಕಲಸುನು ರೀ ಒಂದ್ಸಲ ಕರೆಕ್ಟಾಗಿ. ಅಂದ್ರೆ ಈ ಜೋಳದ ಹಿಟ್ಟು ಜೊತೆ ಆಮೇಲೆ ತ ಇದ್ರಾಗ ಏನು ತರಕಾರಿ ಹಾಕಿದ್ವು ಇವೆಲ್ಲ ಮಿಕ್ಸ್ ಆಗ್ಬೇಕು. ಹಿಂಗೆ ನಾವು ಕಲಿಸಿ ರೆಡಿ ಮಾಡಿ ಇಟ್ಕೊಳು. ಬೇಕಂತಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೋನು ರೀ. ಆಮೇಲೆ ತ ಅದನ್ನು ಮತ್ತೆ ಮಿಕ್ಸ್ ಮಾಡೋನು. ಇದ್ರಾಗ ನಿಮಗೆ ನೋಡ್ರಿ ಜೋಳದ ಹಿಟ್ಟು ಹಾಕಿದೆವು, ನಿಮ್ಗೆ ಆರೋಗ್ಯಕರವಾದಂಥದ್ದು ಯಾಕೆ ಇದೇವು ರೀ, ಜೋಳದ ಹಿಟ್ಟಲ್ಲೇ ಮಾಡಿದ್ದೈತ್ರಿ. ಇದ್ರ ಜೊತೆ ಒಂದು ಚಟ್ನಿ ಬೇಕ್ರಲ್ಲ, ಅದನ್ನ ಪಟ್ನ ಮಾಡ್ಕೊಂಬಿಡ್ನು. ಅದಕ್ಕೆ ಅನ್ಕತನ ಅದು ಹಂಗೆ ಇರಲಿ. ಇದ್ರಾಗ ರೀ ಒಂದು ಮಿಕ್ಸರ್ ಜಾರ್ದಾಗ ಸಣ್ಣಂಗಿ ಸ್ವಲ್ಪ ಕಟ್ ಮಾಡಿದ ಕೊಬ್ಬರಿ, ಹಂಗೆ ಸ್ವಲ್ಪ ಹುರ್ಗಡ್ಲೆ, ಆಮೇಲೆ ಒಂದು ಈಟು ಶುಂಠಿ ರೀ. ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಖಾರಕ್ಕೆ ಅನುಗುಣವಾಗಿ ನೀವು ಹಸಿಮೆಣ್ಸಿಕಾಯಿ ಹಾಕ್ರಿ. ಮತ್ತು ಸ್ವಲ್ಪ ಒಂದು ಎರಡು ಮೂರು ಎಸಳು ಬೆಳ್ಳುಳ್ಳಿ ಸಣ್ಣಂಗೆ ಕಟ್ ಮಾಡಿ ಹಾಕ್ರಿ. ಮತ್ತು ಉಪ್ಪು ಎಷ್ಟು ಬೇಕೋ ನೋಡಿ ಅಷ್ಟೇ ಉಪ್ಪು ಹಾಕ್ರಿ. ಅದಾದ ಮೇಲೆ ಇದ್ರಾಗ ಒಂದು ಸ್ವಲ್ಪ ನೀರು ಹಾಕ್ರಿ. ನೀರು ಹಾಕಿ ಏನು ಮಾಡೋದೈತ್ರಿ, ಮತ್ತೇನು ಮಾಡಂಗಿಲ್ಲ, ಮುಚ್ಚಿರಿ ಅದ್ರ ಮ್ಯಾಲ. ಆಮೇಲೆ ಗರ್ರ ಅನ್ಸ್ಕೊಂಡು ಬರ್ರಿ. ಸಿಂಪಲ್ಲಾಗಿ ಅತೀ ಸುಲಭವಾಗಿ ಒಂದು ಹುರುಗಡ್ಲೆ ಚಟ್ನಿ ಅಥವಾ ಪುಟಾಣಿ ಚಟ್ನಿ ರೆಡಿ ಆಕೈತ್ರಿ. ಇಷ್ಟ ಸಿಂಪಲ್ ಐತಿ. ಇದನ್ನೇನು ಮಾಡ್ರಿ, ಒಂದು ಸಾಂದ್ ಯಾವ್ದಾರ ಬೌಲ್ದಾಗ ನೀವು ತೆಗ್ದ ಇಟ್ಕೊಂಡ್ಬಿಡ್ರಿ. ತೀತ್ರಲೆ ಇದಕ್ಕೆ ಒಂದು ಒಗ್ಗರಣೆ ಕೊಡು, ಹಂಗನು ಚಲೋ ಹತ್ತೈತ್ರಿ. ಆದ್ರೆ ಒಗ್ಗರಣೆ ಕೊಟ್ರೆ ಇನ್ನೊಂದು ಸ್ವಲ್ಪ ಮಸ್ತ್ ಹತ್ತೈತಿ. ಆ ಮಿಕ್ಸರ್ ಜಾರ್ದಾಗ ಇನ್ನೊಂದು ಸ್ವಲ್ಪ ನೀರು ಹಾಕಿದ್ರೆ ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ಅದನ್ನು ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡಿ. ಇದಕ್ಕೆ ಈಗ ಒಂದು ಒಗ್ಗರಣೆ, ಸಿಂಪಲ್ ಒಗ್ಗರಣೆ ಮಾಡ್ಕೊಂಬರ್ನು. ಏನಿಲ್ಲ ರೀ, ಒಂದು ಪ್ಯಾನ್ನಾಗ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಡ್ನೋರಿ. ಎಣ್ಣೆ ಸ್ವಲ್ಪ ಹಾಕಿ ಅದಾದ್ಮೇಲೆ ಅದು ಕಾಯ್ತಂದ್ರೆ ಅದಕ್ಕೆ ಸಾಸ್ವೆ ಹಾಕೋನು, ಹಂಗೆ ಜೀರಿಗೆ ಹಾಕೋನು. ಅದಾದ್ಮೇಲೆ ತ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಒಣವು ಕೆಂಪು ಮೆಣ್ಸಿಕಾಯಿ ಇರ್ತಾವ್ರಲ್ಲ, ಒಂದು ಎರಡು ಒಣವು ಕೆಂಪು ಮೆಣ್ಸಿಕಾಯಿ ಹಾಕ್ರಿ.
ಗ್ಯಾಸ್ ಆಫ್ ಮಾಡಿ ಕರಿಬೇವು ಹಾಕ್ರಿ. ಚಟಪಟ ಅನ್ನಕ್ಕೆ ಚಾಲೂ ಮಾಡತ್ತಿರ್ತಾವು. ಈಗ ಅದನ್ನೇನು ಮಾಡ್ರಿ, ಚಟ್ನಿ ಒಳಗೆ ತಂದು ಹಾಕ್ರಿ. ಅದು ಚರ್ರ ಮಾಡ್ತೈತಿ ಒಮ್ಮೆ. ಆಮೇಲೆ ಅದನ್ನು ಮಿಕ್ಸ್ ಮಾಡಿಬಿಡ್ರಿ. ತೀತ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಸಿಂಪಲ್ಲಾಗಿ ಒಂದು ಹುರ್ಗಡ್ಲೆ ಅಥವಾ ಪುಟಾಣಿ ಚಟ್ನಿ ಭಾಳ ಸಿಂಪಲ್ಲಾಗಿ ರೆಡಿ ಆಗ್ತೈತಿ. ಮ್ಯಾಲ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ರಿ. ಇನ್ನು ವಾಪಸ್ ಬರೋಣ. ವಾಪಸ್ ಏನು ನಾವೆಲ್ಲ ರೆಡಿ ಮಾಡಿ ಇಟ್ಟಿದ್ದೇವಲ್ಲ ಅಲ್ಲಿಗೆ ನಾವು ಅದ್ರಾಗ ಏನು ಮಾಡೋಣ ಅಂತಂದ್ರೆ ಸ್ವಲ್ಪ ಜೀರಿಗೆ ಹಾಕೋಣ ರೀ. ಜೀರಿಗೆ ಹಾಕಿ ಮತ್ತೊಮ್ಮೆ ಅದನ್ನು ಮಿಕ್ಸ್ ಮಾಡೋಣ. ತೀತ್ರಲ್ಲ, ಇದು ಬರೋಬ್ಬರಿ ಐತಿ. ನೀವು ಇದನ್ನು ತೆಗೆದಿಟ್ಕೊಂಡು ಆಮೇಲೆ ಮಾಡ್ತಂದ್ರೂ ನಡಿತೈತಿ. ಹೆಲ್ದಿ ಐತ್ರಿ, ಭಾಳ ಭಾರಿ ಒಂದು ಆಪ್ಷನ್ ಐತ್ರಿ ನೋಡ್ರಿ. ಇದನ್ನು ನೀವು ಎರಡು ರೀತಿ ಮಾಡ್ಕೋಬೋದು. ತವಾ ಐತೆ ತಿಳ್ಕೊರಿ, ತವಾಕ್ಕೆ ಹಿಂಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡ ಹಿಂಗೆ ಸಣ್ಣ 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 ಗತ್ಲೆ ಈ ದೋಸೆ ಅದು ಅಥವಾ ಮಾಡ್ತಿರಲ್ಲ ಸೆಟ್ ದೋಸೆ ಗತ್ಲೆ ಹಾಕ್ತಿರಲ್ಲ, ಹಂಗೆ ಸಣ್ಣ ಸಣ್ಣ ಹಾಕಿರೂ ನಡಿತೈತ್ರಿ. ಇಲ್ಲ ಅಂತಂದ್ರೆ ನೀವೇನು ಮಾಡ್ಬೋದು, ಒಂದು ಸಾಂದ್ ಇದೇ ನಾವು ಚಟ್ನಿ ಮಾಡಿದ ಅಂದ್ರೆ ಚಟ್ನಿಗೆ ಒಗ್ಗರಣೆ ಕೊಟ್ಟೇವು ನೋಡ್ರಿ ಆ ಪ್ಯಾನ್, ಅದ್ರಾಗ ನೀವೇನು ಮಾಡ್ಬೋದು ಪ್ಯಾನ್ ಕೇಕ್ ಗತ್ಲೆನೂ ಮಾಡ್ಕೋಬೋದು, ಹಿಂಗೂ ಮಾಡ್ಕೋಬೋದು, ಹಂಗೂ ಮಾಡ್ಕೋಬೋದು. ಹಿಂಗೆ ತವಾ ಮೇಲೆ ಮಾಡಿದ್ರಿ ಅಂತಂದ್ರೆ ಒಮ್ಮೆ ನಾಲ್ಕು ನಾಲ್ಕಾಗಿ ಆರಾಮ್ ಸೀರಿಯಾಗಿ ನೀವು ಮಾಡ್ಕೋಬೋದು. ಆಮೇಲೆ ಅದು ಒಂದ್ಸಲ ಬೇಯ್ತೈತ್ರಲ್ಲ, ಅದಾದ್ಮೇಲೆ ಅದನ್ನು ತಿರುಗಿಸಿ ಹಾಕಿ ಇನ್ನೊಂದು ಸೈಡನ್ನು ಚಂದಂಗಿ ನೀವು ಬೇಯಿಸ್ಬೇಕಾಕೈತ್ರಿ. ಅದ್ರ ಕಲರ್ ನೋಡ್ರಿ ಎಷ್ಟು ಚಂದ ಬಂದೈತಿ. ಜೋಳದ ಹಿಟ್ಟಾದ್ರೂ ಭಾಳ ಮಸ್ತ್. ಜೋಳದ ಹಿಟ್ಟಿನಾಗ ನೀವು ಭಾಳ ಸಲ ನಾವು ಹೇಳ್ತೇವ್ರಿ ನಿಮ್ಗೆ ಜೋಳದ ರೊಟ್ಟಿ ತಿನ್ರಿ ತಿನ್ರಿ ಅಂಥೇಳಿ. ಜೋಳದ ರೊಟ್ಟಿ ಮಾಡೋಕೆ ಬರಲಿಲ್ಲ, ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ಅದರಲ್ಲೇ ಮಾಡ್ಕೋಬೋದು ರೀ. ಗೊತ್ತಾದ್ರಲ್ಲ? ಇದನ್ನು ನೀವು ಟಿಫಿನ್ ಬಾಕ್ಸ್ದಾಗ ಕಟ್ಟಿಕೊಡ್ರಿ, ಭಾಳ ಮಸ್ತ್ ಇಷ್ಟಪಟ್ಟು ತಿಂತಾರೆ. ತರಕಾರಿ ತಿನ್ನಕ್ಕೆ ಒಲ್ಲೆ ಅನ್ನೋ ಹುಡುಗರೆಲ್ಲ ಸಣ್ಣ ಸಣ್ಣ ಹುಡುಗರು ಇಷ್ಟಪಟ್ಟು ತಿಂತಾರೆ. ಗೊತ್ತಾದ್ರಲ್ಲ? ಹಿಂಗೆ ಒಂದ್ಸಲ ಮಾಡಿದ್ರಿ ಅಂತಂದ್ರೆ ಅವನ್ನ ನೀವು ತೆಗೆದ ಇಟ್ಕೊಂಡು ಬಿಡ್ಬೇಕು. ತೀತ್ರಲ್ಲ? ಇನ್ನು ಇದ್ರಾಗ ಏನು ಮಾಡ್ಕೋಬೋದು ಅಂತಂದ್ರೆ ದೊಡ್ಡವ್ರಿಗೆ ಕೊಡತ್ತಿದ್ರೆ ಹಿಂಗೆ ಸ್ವಲ್ಪ ದೋಸೆಗತ್ಲೆ ಹಾಕಿ ದೊಡ್ಡ ಮಾಡಿ ಕೊಡ್ತಂತಂದ್ರೆ ಹಾಂ ಮಾಡಿ ಕೊಡ್ಬೋದು. ನಿಮಗೆ ಹೆಂಗೆ ಅನುಕೂಲ ಆಗ್ತೈತಿ, ನಿಮಗೆ ಹೆಂಗೆ ಟೈಮ್ ಸೇವ್ ಆಗ್ತೈತಿ, ನೀವು ಹಂಗನ ಮಾಡ್ಕೊರಿ. ಹಿಂಗೆ ಹಿಂಗೆ ಅಂತ ಏನೂ ಹೇಳತ್ತಿಲ್ಲ ನಾವು. ತೀತ್ರಲ್ಲ? ಅದಾದ್ಮೇಲೆ ಸೈಡ್ ಸ್ವಲ್ಪ ಅದಕ್ಕೆ ಎಣ್ಣೆ ಅಥವಾ ತುಪ್ಪ ಹಾಕ್ರಿ, ಎರಡು ಸೈಡ್ ಚೆನ್ನಾಗಿ ಬೇಯಿಸ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಸಿಂಪಲ್ಲಾಗಿ ಭಾಳ ಮಸ್ತಾಗಿ ಬರ್ತೈತಿ. ತೀತ್ರಲ್ಲ? ಇನ್ನು ಮತ್ತೆ ಪ್ರತಿ ಸಲ ನೀವು ಮಾಡತ್ತಿರ್ತಿಲ್ಲ, ಸ್ವಲ್ಪ ಅದಕ್ಕೆ ಎಣ್ಣೆ ಸವರಬೇಕು. ಒಂದು ಬ್ರಷ್ ಅಂದ್ರೆ ಸಿಲಿಕಾನ್ ಬ್ರಷ್, ಅದರಲ್ಲಿ ಸ್ವಲ್ಪ ಎಣ್ಣೆ ಸವರಿ. ಯಾಕಂತಂದ್ರೆ ಒಮ್ಮೆ ಚಮಚಲೆ ಹಾಕಿದೆವು ಅಂದ್ರೆ ಭಾಳ ಬೀಳ್ತೈತಿ, ಭಾಳ ಬೇಕಾಗಿಲ್ಲ ನಮಗೆ. ತೀತ್ರಲ್ಲ? ಅದಾದ್ಮೇಲೆ ತ ಹಿಂಗೆ ಸಣ್ಣ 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 ನಾಲ್ಕು ನಾವು ಹಾಕಿ ಚೆನ್ನಾಗಿ ಒಂದು ಈಟ್ ಬೇಯಿಸ್ಬೇಕು. ಆಮೇಲೆ ಹಾಕುವಾಗ ಸ್ವಲ್ಪ ಗ್ಯಾಸ್ ಸಣ್ಣ ಇರ್ತದೆ, ಜೋರು ಮಾಡಿಬಿಡ್ರಿ, ಹಾಕ್ರಿ. ಆಮೇಲೆ ನೀವು ಚಂದಂಗೆ ಮೀಡಿಯಮ್ ಫ್ಲೇಮ್ದಾಗಿಟ್ಟ ಬೇಯಿಸ್ರಿ. ಸೈಡ್ ಒಂದು ಈಟೀಟ ಎಣ್ಣೆ ಬಿಡ್ರಿ, ತುಪ್ಪ ಬಿಟ್ರೂ ನಡಿತೈತಿ, ಗೊತ್ತಾತಿಲ್ರಿ. ಆಮೇಲೆ ಅದನ್ನ ಹಿಂಗೆ ತಿರುಗಿಸಿ ಹಾಕ್ರಿ, ಚಂದಂಗಿ ಕಲರ್ ಬಂದಿರ್ತಾವು, ಚಂದಂಗಿ ಬೆಂದಿರ್ತಾವೆ. ಇಷ್ಟ ಮಾಡಿದ್ರಿ ಅಂದ ಆಮೇಲೆ ನಿಮಗೆ ಇದ್ರಾಗ ಬೇಕಂತಂದ್ರೆ ನೀವು ಬೇರೆ ಬೇರೆ ತರಕಾರಿಗಳನ್ನ ಆ್ಯಡ್ ಮಾಡ್ಕೋತನಂತಂದ್ರೆ ಮಾಡ್ಕೋಬೋದು. ನೀವು ದಪ್ಪ ಮೆಣಸಿನ್ಕಾಯಿ ಆ್ಯಡ್ ಮಾಡ್ಬೋದು ರೀ, ಬೀಟ್ರೂಟ್ ಆ್ಯಡ್ ಮಾಡ್ಬೋದು. ನಿಮಗೆ ಯಾವ ತರಕಾರಿ ಬೇಕು ಅನ್ನಿಸ್ತಾವ ಅದು ಆ್ಯಡ್ ಆ್ಯಡ್ ಮಾಡಿರಿ, ಯಾವ ಬ್ಯಾಡ್ ಅನ್ನಿಸ್ತಾವ ಅವ್ನ ಸ್ಕಿಪ್ ಮಾಡಿ. ಚಟ್ನಿ ಸಿಂಪಲ್ಲಾಗಿ ಭಾಳ ಮಸ್ತ್ ಚಟ್ನಿ ನೀವು ಬೇರೆ ಟೈಮ್ನಾಗೂ ಮಾಡ್ಕೋಬೋದು ರೀ. ಹಂಗೆ ಬ್ರೇಕ್ಫಾಸ್ಟ್ಗೆ ಅಂಥೇಳಿ ಜೋಳದ ಹಿಟ್ಟಿಂದ ಮಾಡಿರುವಂತಹ ಈ ಒಂದು ನಾಷ್ಟಾ ರೆಸಿಪಿ ನಿಮಗೆಲ್ಲರಿಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗ್ತೈತೆ ರೀ. ತಪ್ಪಲಾರ್ದ ಮಾಡ್ತೀರಿ ಅನ್ಕೊಂತೀವಿ. ಮಾಡಿದ ಮೇಲೆ ಹೆಂಗೆ ಬಂದಿತ್ತು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ನಾಗ ಬಂದು ಹೇಳ್ರಿ. ಹಾಗೆ ನೀವೇನ್ರಿ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಏನು ಮಾಡ್ಬೇಕ್ರಿ? ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ದಾಗ ಫಾಲೋ ಮಾಡಿರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.